ಎಲ್ಲರಿಗೂ ನಮಸ್ಕಾರ. ಮಂಗಲ ಗ್ರಾಮ ಪಂಚಾಯಿತಿ ಧ್ವನಿಗೆ ಸ್ವಾಗತ. ನಾನು ನಿಮ್ಮ ಮಂಜಣ್ಣ.
ಹೌದು ಮಂಜಣ್ಣ, ನಮಸ್ಕಾರಗಳು. ನಾನು ನಿಮ್ಮ ಮಮತಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ಗ್ರಾಮದ ಜನರಿಗೆ ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ.
ಖಂಡಿತ ಮಮತಾ. ಇವತ್ತು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಎಂಜಿಎನ್ಆರ್ಇಜಿಎ ಬಗ್ಗೆ ತಿಳಿಯೋಣ. ಇದು ನಮ್ಮೆಲ್ಲರ ಹಕ್ಕು ಮತ್ತು ನಮ್ಮ ಗ್ರಾಮದ ಅಭಿವೃದ್ಧಿಗೆ ತುಂಬಾ ಸಹಕಾರಿ.
ಸರಿ ಮಂಜಣ್ಣ, ಇವತ್ತಿನ ಸಂಚಿಕೆಯಲ್ಲಿ ಏನೇನು ವಿಷಯಗಳನ್ನ ಚರ್ಚೆ ಮಾಡ್ತೀವಿ ಅಂತ ನಮ್ಮ ಕೇಳುಗರಿಗೆ ಹೇಳೋಣ. ನಾವು ಎಂಜಿಎನ್ಆರ್ಇಜಿಎ ಯೋಜನೆ ಅಂದ್ರೇನು, ಅದರ ಉಪಯೋಗಗಳು, ಪಂಚಾಯತಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಹಣ ಪಾವತಿ ಹೇಗೆ ಆಗುತ್ತೆ ಮತ್ತೆ ಅದನ್ನ ಹೇಗೆ ಟ್ರ್ಯಾಕ್ ಮಾಡೋದು, ಹಾಗೂ ಈ ಯೋಜನೆಗೆ ಸಂಬಂಧಪಟ್ಟ ಆ್ಯಪ್ಗಳ ಬಗ್ಗೆ ತಿಳಿಸಿಕೊಡ್ತೀವಿ.
ಮೊದಲಿಗೆ ಎಂಜಿಎನ್ಆರ್ಇಜಿಎ ಅಂದ್ರೇನು ಅಂತ ಸರಳವಾಗಿ ತಿಳಿಸಿಕೊಡಿ ಮಮತಾ.
ನೋಡಿ ಮಂಜಣ್ಣ, ಎಂಜಿಎನ್ಆರ್ಇಜಿಎ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಇದು ಭಾರತದ ಹಳ್ಳಿಗಳಲ್ಲಿರೋ ಜನರಿಗೆ ವರ್ಷಕ್ಕೆ ನೂರು ದಿನಗಳ ಕೆಲಸ ಕೊಡೋಕೆ ಮಾಡಿರುವಂತಹ ಯೋಜನೆ. ಇದ್ರಲ್ಲಿ ರಸ್ತೆ ಮಾಡೋದು, ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸೋದು, ನೀರಾವರಿ ಕೆಲಸಗಳು ಹೀಗೆ ಊರಿಗೆ ಉಪಯೋಗ ಆಗೋ ಕೆಲಸಗಳನ್ನ ಮಾಡ್ತಾರೆ. ಇದರಿಂದ ನಮ್ಮ ಗ್ರಾಮಗಳು ಅಭಿವೃದ್ಧಿ ಆಗುತ್ತೆ ಮತ್ತು ಜನರಿಗೆ ಕೆಲಸ ಸಿಗುತ್ತೆ.
ಹೌದು ಮಮತಾ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗಿನ ಹಣಕಾಸು ವರ್ಷದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಖಂಡಿತ ಮಂಜಣ್ಣ. ಸರ್ಕಾರಿ ಹಣಕಾಸು ವರ್ಷ ಅಂದ್ರೆ ಏಪ್ರಿಲ್ ಇಂದ ಶುರುವಾಗಿ ಮಾರ್ಚ್ವರೆಗೆ ಇರುತ್ತೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಹಣಕಾಸು ವರ್ಷ ನಡೀತಿದೆ. ಇನ್ನು ಮಾರ್ಚ್ವರೆಗೆ ಅಂದ್ರೆ ಸುಮಾರು ಎರಡು ತಿಂಗಳು ಬಾಕಿ ಇದೆ.
ಹಂಗಾದ್ರೆ ಈ ವರ್ಷಕ್ಕೆ ಎಷ್ಟು ಖರ್ಚಾಗಿದೆ ಮತ್ತು ಕಳೆದ ವರ್ಷ ಎಷ್ಟು ಖರ್ಚಾಗಿತ್ತು ಅಂತ ಗೊತ್ತಾಗುತ್ತಾ ಮಮತಾ?
ಖಂಡಿತ ಮಂಜಣ್ಣ. ಖರ್ಚಿನ ಲೆಕ್ಕಾಚಾರ ನೋಡೋದಾದ್ರೆ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಕೂಲಿಗೆ ಮೂವತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗಳು ಖರ್ಚಾಗಿತ್ತು. ಆದ್ರೆ ಈ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಹಣಕಾಸು ವರ್ಷದಲ್ಲಿ ಸುಮಾರು ಇಪ್ಪತ್ತೇಳು ಲಕ್ಷ ಎಪ್ಪತ್ತೊಂದು ಸಾವಿರ ರೂಪಾಯಿಗಳು ಖರ್ಚಾಗಿದೆ. ವಸ್ತುಗಳ ಖರ್ಚು ನೋಡೋದಾದ್ರೆ ಕಳೆದ ವರ್ಷ ಹತ್ತು ಸಾವಿರ ರೂಪಾಯಿ ಆಗಿತ್ತು. ಈ ವರ್ಷ ಸುಮಾರು ಹತ್ತು ಲಕ್ಷ ಹನ್ನೊಂದು ಸಾವಿರ ರೂಪಾಯಿ ಆಗಿದೆ. ಇನ್ನು ಒಟ್ಟು ಖರ್ಚು ಲೆಕ್ಕ ಹಾಕಿದ್ರೆ ಕಳೆದ ವರ್ಷ ನಲವತ್ತು ಲಕ್ಷ ಒಂಬತ್ತು ಸಾವಿರ ರೂಪಾಯಿ ಖರ್ಚಾಗಿತ್ತು. ಈ ವರ್ಷ ಸುಮಾರು ಮೂವತ್ತೇಳು ಲಕ್ಷ ಎಂಬತ್ಮೂರು ಸಾವಿರ ರೂಪಾಯಿ ಖರ್ಚಾಗಿದೆ. ಆದ್ರೆ ನೆನಪಿಡಿ, ಇದು ಇನ್ನೂ ಪೂರ್ಣ ವರ್ಷ ಅಲ್ಲ.
ನಮ್ಮ ಮಂಗಲ ಪಂಚಾಯಿತಿಯಲ್ಲಿ ಎಷ್ಟು ಕುಟುಂಬಗಳು ಈ ಯೋಜನೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಏನಾದ್ರೂ ಮಾಹಿತಿ ಇದೆಯಾ ಮಮತಾ?
ಖಂಡಿತ ಮಂಜಣ್ಣ. ಕಳೆದ ವರ್ಷ ಇನ್ನೂರ ಅರವತ್ತಾರು ಕುಟುಂಬಗಳು ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಕೆಲಸ ಮಾಡಿದ್ರು. ಈ ವರ್ಷ ಇನ್ನೂರ ಹತ್ತೊಂಬತ್ತು ಕುಟುಂಬಗಳು ಕೆಲಸ ಮಾಡಿದ್ದಾರೆ, ಅಂದ್ರೆ ಕಡಿಮೆ ಆಗಿದೆ.
ಸರಾಸರಿ ಕೆಲಸದ ದಿನಗಳನ್ನ ನೋಡೋದಾದ್ರೆ, ಕಳೆದ ವರ್ಷ ಪ್ರತಿ ಕುಟುಂಬ ನಲವತ್ತೇಳು ದಿನ ಕೆಲಸ ಮಾಡಿತ್ತು. ಈ ವರ್ಷ ಮೂವತ್ತಾರು ದಿನ ಕೆಲಸ ಮಾಡಿದ್ದಾರೆ. ಇನ್ನು ಒಟ್ಟಾರೆಯಾಗಿ ಸೃಷ್ಟಿಯಾದ ಮಾನವ ದಿನಗಳನ್ನ ನೋಡೋದಾದ್ರೆ, ಕಳೆದ ವರ್ಷ ಹನ್ನೆರಡು ಸಾವಿರ ಮಾನವ ದಿನಗಳ ಕೆಲಸ ಸೃಷ್ಟಿಯಾಗಿತ್ತು. ಈ ವರ್ಷ ಸುಮಾರು ಏಳು ಸಾವಿರ ಮಾನವ ದಿನಗಳ ಕೆಲಸ ಸೃಷ್ಟಿಯಾಗಿದೆ. ಇದು ವರ್ಷದ ಅಂತ್ಯಕ್ಕೆ ಬದಲಾಗಬಹುದು.
ಸರಿ, ಆಕ್ಟಿವ್ ಜಾಬ್ ಕಾರ್ಡ್ ಅಂದ್ರೇನು ಅಂತ ತಿಳಿಸಿ. ನಮ್ಮ ಪಂಚಾಯಿತಿಯಲ್ಲಿ ಎಷ್ಟು ಆಕ್ಟಿವ್ ಜಾಬ್ ಕಾರ್ಡ್ಗಳಿವೆ?
ನೋಡಿ ಮಂಜಣ್ಣ, ಆಕ್ಟಿವ್ ಜಾಬ್ ಕಾರ್ಡ್ ಅಂದ್ರೆ ಒಂದು ಕುಟುಂಬ ಕಳೆದ ಮೂರು ವರ್ಷಗಳಲ್ಲಿ ಎಂಜಿಎನ್ಆರ್ಇಜಿಎ ಯೋಜನೆಯಡಿ ಕನಿಷ್ಠ ಒಂದು ಬಾರಿಯಾದರೂ ಕೆಲಸ ಮಾಡಿರಬೇಕು. ನಮ್ಮ ಪಂಚಾಯಿತಿಯಲ್ಲಿ ಸದ್ಯಕ್ಕೆ ಮುನ್ನೂರ ಎಂಬತ್ತೆಂಟು ಆಕ್ಟಿವ್ ಜಾಬ್ ಕಾರ್ಡ್ಗಳಿವೆ.
ಎಸ್ಸಿ ಮತ್ತು ಎಸ್ಟಿ ಸಮುದಾಯದವರು ಈ ಯೋಜನೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ ಅಂತ ಏನಾದ್ರೂ ಮಾಹಿತಿ ಸಿಗುತ್ತಾ ಮಮತಾ?
ಕಳೆದ ವರ್ಷ ಕೆಲಸ ಮಾಡಿದ ಜನರಲ್ಲಿ ಶೇಕಡ ಮೂವತ್ತರಷ್ಟು ಜನ ಎಸ್ಸಿ ಸಮುದಾಯದವರು ಮತ್ತು ಶೇಕಡ ಐದರಷ್ಟು ಜನ ಎಸ್ಟಿ ಸಮುದಾಯದವರು ಇದ್ದಾರೆ. ಈ ವರ್ಷ ಕೆಲಸ ಮಾಡಿದ ಜನರಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಜನ ಎಸ್ಸಿ ಸಮುದಾಯದವರು ಮತ್ತು ಶೇಕಡ ಹನ್ನೊಂದರಷ್ಟು ಜನ ಎಸ್ಟಿ ಸಮುದಾಯದವರು ಇದ್ದಾರೆ. ಎಸ್ಟಿ ಸಮುದಾಯದವರ ಭಾಗವಹಿಸುವಿಕೆ ಈ ವರ್ಷ ಜಾಸ್ತಿಯಾಗಿದೆ.
ದಿವ್ಯಾಂಗರು ಯಾರಾದ್ರೂ ಈ ಯೋಜನೆಯಲ್ಲಿ ಕೆಲಸ ಮಾಡಿದ್ದಾರಾ ಮಮತಾ?
ಹೌದು ಮಂಜಣ್ಣ, ಕಳೆದ ವರ್ಷ ಎಂಟು ಜನ ದಿವ್ಯಾಂಗ ವ್ಯಕ್ತಿಗಳು ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಕೆಲಸ ಮಾಡಿದ್ರು. ಈ ವರ್ಷ ಏಳು ಜನ ಕೆಲಸ ಮಾಡಿದ್ದಾರೆ.
ಕೂಲಿ ಹಣ ಪಾವತಿ ಹೇಗೆ ಆಗುತ್ತೆ ಅಂತ ಸ್ವಲ್ಪ ತಿಳಿಸಿಕೊಡಿ ಮಮತಾ.
ನೋಡಿ ಮಂಜಣ್ಣ, ಇದರಲ್ಲಿ ಎರಡು ಹಂತಗಳಿವೆ. ಮೊದಲನೇ ಹಂತ ಪಂಚಾಯಿತಿಯ ಜವಾಬ್ದಾರಿ. ಮಾಸ್ಟರ್ ರೋಲ್ ಮುಗಿದ ಮೇಲೆ ಪಂಚಾಯಿತಿ ಕೆಲಸವನ್ನ ಪರಿಶೀಲಿಸಿ ಫಂಡ್ ಟ್ರಾನ್ಸ್ಫರ್ ಆರ್ಡರ್ ಅಂದ್ರೆ ಎಫ್ಟಿಒ ಅಂತ ಕರೀತಾರೆ, ಅದನ್ನ ರೆಡಿ ಮಾಡ್ತಾರೆ. ಇದು ಮಾಸ್ಟರ್ ರೋಲ್ ಮುಗಿದ ಎಂಟು ದಿನದ ಒಳಗೆ ಆಗಬೇಕು.
ಆಮೇಲೆ?
ಎರಡನೇ ಹಂತ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಕೇಂದ್ರ ಸರ್ಕಾರ ಎಫ್ಟಿಒ ಪರಿಶೀಲನೆ ಮಾಡಿ ಕೂಲಿ ಹಣವನ್ನ ನೇರವಾಗಿ ಕೆಲಸ ಮಾಡಿದವರ ಬ್ಯಾಂಕ್ ಅಕೌಂಟ್ಗೆ ಹಾಕುತ್ತಾರೆ. ಇದು ಮುಂದಿನ ಏಳು ದಿನಗಳಲ್ಲಿ ಆಗಬೇಕು. ಒಟ್ಟಾರೆಯಾಗಿ ಕೆಲಸ ಮುಗಿದ ಹದಿನೈದು ದಿನದ ಒಳಗೆ ಕೂಲಿ ಹಣ ಸಿಗಬೇಕು.
ನಮ್ಮ ಪಂಚಾಯಿತಿಯಲ್ಲಿ ಎಷ್ಟು ಪರ್ಸೆಂಟ್ ಪೇಮೆಂಟ್ ಪ್ರೊಸೆಸ್ ಆಗಿದೆ ಮಮತಾ?
ನಮ್ಮ ಪಂಚಾಯಿತಿಯಲ್ಲಿ ಶೇಕಡಾ ನೂರರಷ್ಟು ಎಫ್ಟಿಒ ಪ್ರೊಸೆಸ್ ಆಗಿದೆ.
ಹಣ ಪಾವತಿ ಸ್ಟೇಟಸ್ನ ಟ್ರ್ಯಾಕ್ ಮಾಡೋಕೆ ಏನಾದ್ರೂ ಆ್ಯಪ್ ಇದೆಯಾ ಮಮತಾ?
ಖಂಡಿತ ಮಂಜಣ್ಣ, ಜನರು J A N M N R E G A app download ಮಾಡಿಕೊಂಡು ಜಾಬ್ ಕಾರ್ಡ್ ನಂಬರ್ ಹಾಕಿದ್ರೆ ಪೇಮೆಂಟ್ ಸ್ಟೇಟಸ್ ಟ್ರ್ಯಾಕ್ ಮಾಡಬಹುದು. ಈ ಆ್ಯಪ್ ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ.
ನಮ್ಮ ಪಂಚಾಯಿತಿಯಲ್ಲಿ ಎಂಜಿಎನ್ಆರ್ಇಜಿಎ ಯೋಜನೆಯಲ್ಲಿ ಏನೇನು ಕೆಲಸಗಳು ನಡೀತಿದೆ ಅಂತ ಹೇಳಿ ಮಮತಾ.
ನೋಡಿ ಮಂಜಣ್ಣ, ಒಟ್ಟು ಮೂವತ್ತೈದು ಕೆಲಸಗಳನ್ನ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಹದಿನೆಂಟು ಕೆಲಸಗಳು ಶುರುವಾಗಿವೆ ಮತ್ತು ಹತ್ತು ಕೆಲಸಗಳು ಪೂರ್ಣಗೊಂಡಿವೆ.
ಯಾವ್ಯಾವ ಕೆಲಸಗಳು ಪೂರ್ಣಗೊಂಡಿವೆ ಅಂತ ಒಂದೆರಡು ಹೆಸರು ಹೇಳ್ತೀರಾ ಮಮತಾ?
ಖಂಡಿತ. ಪೂರ್ಣಗೊಂಡ ಕೆಲಸಗಳು ಅಂದ್ರೆ ನಮ್ಮ ಆಸ್ತಿಗಳು. ನೋಡಿ, ಮಂಗಲ ಗ್ರಾಮದ ಎಂಸಿ ಸುಬ್ಬಪ್ಪನ ಜಮೀನಿನಿಂದ ಬಸವಯ್ಯನ ಜಮೀನಿನವರೆಗೆ ಸರ್ಕಾರಿ ಕಾಲುವೆ ಅಭಿವೃದ್ಧಿ ಆಗಿದೆ. ಹಾಗೇನೇ ಜಕ್ಕಹಳ್ಳಿ ಸೇತುವೆಯಿಂದ ಎಂಸಿ ಸುಬ್ಬಪ್ಪನ ಜಮೀನಿನವರೆಗೆ ಸರ್ಕಾರಿ ಕಾಲುವೆ ಅಭಿವೃದ್ಧಿ ಕೆಲಸ ಮುಗಿದಿದೆ. ಕಾರೇಮಾಳ ಗ್ರಾಮದ ಬೊಮ್ಮಿ ಕೋಂ ಬೊಮ್ಮರವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೋಜನೆ ಮನೆ ನಿರ್ಮಾಣ ಆಗಿದೆ ಮತ್ತು ಅಡಿನಕಣಿವೆ ಗ್ರಾಮದ ಬೆಳ್ಳಮ್ಮ ಕೋಂ ಚಲುವರವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೋಜನೆ ಮನೆ ಕೂಡ ಕಟ್ಟಲಾಗಿದೆ. ಮಂಗಲ ಗ್ರಾಮದ ಸವಿತಾ ಎಂ ಕೋಂ ಮೂರ್ತಿ ಎಂಎನ್ ರವರ ಪಿಎಂಎವೈ ಮನೆ ನಿರ್ಮಾಣ ಪೂರ್ಣಗೊಂಡಿದೆ. ಆಡಿನಕಣಿವೆ ಬಸವ ಬಿನ್ ಚಿನ್ನರವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೋಜನೆ ಮನೆ ನಿರ್ಮಾಣ ಕೆಲಸ ಕೂಡ ಮುಗಿದಿದೆ. ಅದೇ ರೀತಿ ಆಡಿನಕಣಿವೆ ಗ್ರಾಮದ ಮಹದೇವಿ ಬಿನ್ ಬೊಮ್ಮಯ್ಯರವರ ಮತ್ತೆ ಆಡಿನಕಣಿವೆ ಗ್ರಾಮದ ಕೆಂಪಮ್ಮ ಕೋಂ ಭಂಟಯ್ಯರವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೋಜನೆ ಮನೆಗಳು ನಿರ್ಮಾಣ ಆಗಿವೆ. ಕಣಿಯನಪುರ ಗ್ರಾಮದ ಸುನಂದ ಕೋಂ ನಾಗಪ್ಪರವರ ಪಿಎಂಎವೈ ಮನೆ ನಿರ್ಮಾಣ ಆಗಿದೆ ಮತ್ತು ಜಕ್ಕಹಳ್ಳಿ ಗ್ರಾಮದ ದೇವಮ್ಮ ಕೋಂ ರುದ್ರಪ್ಪರವರ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡನೇ ಸಾಲಿನ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ ಕೆಲಸ ಪೂರ್ಣಗೊಂಡಿದೆ.
ಸರಿ ಮಮತಾ, ಈಗ ನಡೀತಾ ಇರೋ ಮಾಸ್ಟರ್ ರೋಲ್ಸ್ ಬಗ್ಗೆ ಹೇಳಿ.
ಜಕ್ಕಹಳ್ಳಿ ಗ್ರಾಮದ ರಾಧಾ ಕೋಂ ಕುಮಾರರವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೋಜನೆ ಮನೆ ನಿರ್ಮಾಣದ್ದು ಒಂದು, ಮತ್ತೆ ಅಡಿನಕಣಿವೆ ಗ್ರಾಮದ ಕುಳ್ಳಮ್ಮ ಕೋಂ ಕಾಳರವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೋಜನೆ ಮನೆ ನಿರ್ಮಾಣದ್ದು ಇನ್ನೊಂದು. ಈ ರೀತಿ ಒಟ್ಟು ಎರಡು ಮಾಸ್ಟರ್ ರೋಲ್ಸ್ ಸದ್ಯಕ್ಕೆ ನಡೀತಾ ಇದೆ.
ಇನ್ನೂ ಬೇರೆ ಯಾವ ಆ್ಯಪ್ಗಳು ನಮಗೆ ಸಹಾಯ ಮಾಡುತ್ತವೆ ಮಮತಾ?
ಮತ್ತೊಂದು ಮುಖ್ಯವಾದ ಆ್ಯಪ್ ಅಂದ್ರೆ ಬಾಪೂಜಿ ಸೇವಾ ಕೇಂದ್ರ ಆ್ಯಪ್. ಈ ಆ್ಯಪ್ ಮೂಲಕ ನೀವು ಹೊಸ ಜಾಬ್ ಕಾರ್ಡ್ಗಾಗಿ ರಿಕ್ವೆಸ್ಟ್ ಹಾಕಬಹುದು. ಅಷ್ಟೇ ಅಲ್ಲದೆ ಆಸ್ತಿ ತೆರಿಗೆ ಕಟ್ಟೋದು, ಮನೆ ಕಟ್ಟಲು ಲೈಸೆನ್ಸ್ಗೆ ಅರ್ಜಿ ಹಾಕೋದು, ಭೂಮಿ ರಿಜಿಸ್ಟರ್ ಮಾಡೋದು, ಹೀಗೆ ತುಂಬಾ ಸೇವೆಗಳನ್ನ ಈ ಆ್ಯಪ್ ಮೂಲಕ ಪಡೆಯಬಹುದು.
ಬಾಪೂಜಿ ಸೇವಾ ಕೇಂದ್ರ ಆ್ಯಪ್ ಬಗ್ಗೆ ಕೇಳೋಕೆ ತುಂಬಾ ಖುಷಿಯಾಯ್ತು ಮಮತಾ. ಎಷ್ಟು ಜನ ಈ ಆ್ಯಪ್ ಮೂಲಕ ರಿಕ್ವೆಸ್ಟ್ ಹಾಕಿದ್ದಾರೆ ಮತ್ತು ಎಷ್ಟು ಪೆಂಡಿಂಗ್ ಇದೆ ಅಂತ ಏನಾದ್ರೂ ಮಾಹಿತಿ ಇದೆಯಾ?
ಖಂಡಿತ ಮಂಜಣ್ಣ, ನಮ್ಮ ಪಂಚಾಯಿತಿಯಿಂದ ಸುಮಾರು ನೂರ ಐವತ್ತೊಂದು ರಿಕ್ವೆಸ್ಟ್ಸ್ ಬಂದಿವೆ. ಅದರಲ್ಲಿ ಒಂದು ರಿಕ್ವೆಸ್ಟ್ ಇನ್ನೂ ಪೆಂಡಿಂಗ್ ಇದೆ.
ಎಂಜಿಎನ್ಆರ್ಇಜಿಎ ಯೋಜನೆ ಮತ್ತೆ ಆ್ಯಪ್ಗಳ ಬಗ್ಗೆ ತುಂಬಾ ಉಪಯುಕ್ತ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ ಮಮತಾ.
ಧನ್ಯವಾದಗಳು ಮಂಜಣ್ಣ. ನಮ್ಮ ಗ್ರಾಮದ ಜನರಿಗೆ ಈ ಮಾಹಿತಿ ತಲುಪಬೇಕು ಅನ್ನೋದು ನನ್ನ ಆಸೆ. ಎಲ್ಲರೂ ಎಂಜಿಎನ್ಆರ್ಇಜಿಎ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಿ, ಮತ್ತೆ ಆ್ಯಪ್ಗಳನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ.
ಖಂಡಿತ ಮಮತಾ. ಕೇಳುಗರಲ್ಲಿ ವಿನಂತಿ, ಈ ಕಾರ್ಯಕ್ರಮವನ್ನ ನಿಮ್ಮ ಸ್ನೇಹಿತರ ಜೊತೆಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.
ಹೌದು, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಮಂಗಲ ಧ್ವನಿ, ನಮ್ಮ ಧ್ವನಿ ನಮ್ಮ ಪಂಚಾಯಿತಿ.